ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, RamyaPrasad lifestyleಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನಾನು ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ಹೊಸ ಹೊಸ ಯೂಟ್ಯೂಬರ್ಸ್ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿದೆ. ನನ್ನ ಚಾನಲ್ ಕೂಡ 1000 Subscribers ಅನ್ನ ಕಂಪ್ಲೀಟ್ ಮಾಡ್ತು. ಅದ್ರ ಬಗ್ಗೆ ನಾನು ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಹೇಗೆ 1000 Subscribers complete ಆಗೋದಕ್ಕೆ ಸಾಧ್ಯ ಆಯ್ತು, ನಾನು ಏನೇನೆಲ್ಲ fallow ಮಾಡಿದ್ದೆ, ಈ ಎಲ್ಲದ್ರ ಬಗ್ಗೆ ಕೂಡ ನಾನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ವಿತ್ ಪ್ರೂಫ್ ನಿಮ್ಗೆ ತೋರಿಸ್ತಾ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ತುಂಬಾನೇ ವಿಡಿಯೋ ಇಂಪಾರ್ಟೆಂಟ್ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ವಿತ್ ಪ್ರೂಫ್ ನಾನು ನಂದೇ ವಿಡಿಯೋಗಳ ಒಂದು ಪ್ರೂಫ್ ಅನ್ನ ನಿಮ್ಗೆ ತೋರಿಸ್ತಾ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂಡ್ 100% ಇದೆಲ್ಲ ಜೆನ್ಯೂನ್ ಆಗೇ ಇರುತ್ತೆ. ಯಾವುದೇ ತರ ಗಿಮಿಕ್ಸ್ ಆಗ್ಲಿ, ಸೆಟ್ಟಿಂಗ್ಸ್ ಆಗ್ಲಿ, ಆ ತರದೆಲ್ಲ ಏನು ಇರಲ್ಲ. ನಾನು ಏನೇನ್ fallow ಮಾಡಿದ್ದೆ ಎಲ್ಲದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋಸ್ ಅನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಇವಾಗ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಫ್ರೀ ಆಗಿರುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನ ಪ್ರೆಸ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ನ ಕೂಡ ಪ್ರೆಸ್ ಮಾಡಿ, ಆಲ್ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ. ಸಾಮಾನ್ಯವಾಗಿ ಹೆಲ್ದಿ ರೆಸಿಪೀಸ್ ಮತ್ತೆ ಹೆಲ್ತ್ ಟಿಪ್ಸ್ ರಿಲೇಟೆಡ್ ವಿಡಿಯೋಸ್ ಗಳನ್ನ ನನ್ನ ಚಾನಲ್ ಅಲ್ಲಿ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಕುಕಿಂಗ್ ಬಿಟ್ಟು ಬೇರೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಜನರಿಗೆ ನೀಡಿದೆ ಅಥವಾ ನಂಗೆ ಫ್ರೀಕ್ವೆಂಟ್ಲಿ ಕ್ವಶನ್ಸ್ ಬರ್ತಾ ಇತ್ತು ಅಂತಂದ್ರೆ ಅದ್ರ ಬಗ್ಗೆ ಕೂಡ ವಿಡಿಯೋಸ್ ಅನ್ನ ಮಾಡ್ತೇನೆ. ಬನ್ನಿ ಈಗ ನಾವು ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ನೀವು Youtube ಅಲ್ಲಿ ವಿಡಿಯೋಸ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾ ಇದೀರಾ ಅಂತಂದ್ರೆ, ಫಸ್ಟ್ ನಾವು ಯಾವ ಟಾಪಿಕ್ ಬಗ್ಗೆ ವಿಡಿಯೋನ ಮಾಡ್ತೀವಿ ಅಂತಂದ್ರೆ Youtube ಅಲ್ಲಿ ಕ್ಯಾಟಗರಿನ ಚೂಸ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವ ತರ ವಿಡಿಯೋಸ್ ಅನ್ನ ಮಾಡ್ತೀರಾ, ಇಲ್ಲ ನೀವು ಕುಕಿಂಗ್ ಮಾಡ್ತೀರಾ, ಬ್ಲಾಗಿಂಗ್ ಮಾಡ್ತೀರಾ, ಅಥವಾ ಎಜುಕೇಶನ್ ರಿಲೇಟೆಡ್ ಮಾಡ್ತೀರಾ, ಅಥವಾ ಟೆಕ್ ರಿಲೇಟೆಡ್ ವಿಡಿಯೋಸ್, ಸೊ ಹೀಗೆ ಯಾವ ಕ್ಯಾಟಗರಿಯಲ್ಲಿ ಬರುತ್ತೆ, ಯಾವ ವಿಷಯವಾಗಿ ನೀವು Youtube ಅಲ್ಲಿ ವಿಡಿಯೋಸ್ ನ ಮಾಡ್ತೀರಾ ಅನ್ನೋದ್ರ ಬಗ್ಗೆ ನೀವು ಫಸ್ಟ್ ಒಂದು ಕ್ಲಾರಿಟಿ ತಗೋಬೇಕು. ಯಾಕಂದ್ರೆ ಅದ್ರ ಬೇಸ್ ಮೇಲೆ ನಾವು Youtube ಅನ್ನ ಶುರು ಮಾಡ್ಬೇಕಾದ್ರೆ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಕ್ಯಾಟಗರಿ ಚೂಸ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಯಾವ ಟಾಪಿಕ್ ಬಗ್ಗೆ ರಿಲೇಟೆಡ್ ವಿಡಿಯೋಸ್ ಗಳನ್ನ ಮಾಡ್ತಾ ಇರ್ತೀವಿ ಆ ಒಂದು ಕ್ಯಾಟಗರಿನ ಚೂಸ್ ಮಾಡ್ಕೋಬೇಕು. ಆಗ ಆ ಒಂದು ಕ್ಯಾಟಗರಿಯಲ್ಲಿನ ವ್ಯೂವರ್ಸ್ಗೆ ನಮ್ಮ ವಿಡಿಯೋಸ್ ಗಳನ್ನ Youtube ಸಜೆಸ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾವು ಕ್ಯಾಟಗರಿ ಬೇಸ್ಡ್ ಮೇಲೆನೆ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡ್ಬೇಕು. ಇದು ನಂಬರ್ 1. ನೀವು ಕ್ಯಾಟಗರಿ ಚೂಸ್ ಮಾಡ್ಕೊಂಡ್ರಿ, Youtube ಅಲ್ಲಿ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಳ್ಳಿ. ವಿಡಿಯೋಸ್ ಗಳನ್ನ ನೀವು ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂದಾಗ ಮೊದಲನೇದಾಗಿ ನೀವು ಏನ ನೆನ್ಪಿಟ್ಕೋಬೇಕು, ಥಂಬ್ನೇಲ್ನ ಚೆನ್ನಾಗಿ ಕ್ರಿಯೇಟ್ ಮಾಡೋದನ್ನ ಕಲ್ತ್ಕೊಳ್ಳೇಬೇಕು. ಹೌದು, ಯಾಕಂದ್ರೆ ಫಸ್ಟ್ ನಾವು ಯಾರೇ ಆಗ್ಲಿ ವ್ಯೂವರ್ಸ್ ಏನಿರ್ತಾರೆ ಅವ್ರ ಮೊಬೈಲ್ ಅಲ್ಲಿ ಸ್ಕ್ರಾಲ್ ಮಾಡ್ತಾ ಇದ್ದಾಗ ಫಸ್ಟ್ ಇಂಪ್ರೆಷನ್ ಬೀಳೋದೆ ನಮ್ಗೆ ಥಂಬ್ನೇಲ್ ಮೇಲೆ. ಸೊ ಆ ಥಂಬ್ನೇಲ್ನ ನೋಡಿನೇ ಜನ ಇಷ್ಟಪಟ್ಟು ಕ್ಲಿಕ್ ಮಾಡಿ ವಿಡಿಯೋಸ್ ಅನ್ನ ನೋಡೋದಕ್ಕೆ ಮುಂದೆ ಬರೋದು. ಸೊ ಹಾಗಾಗಿ ಥಂಬ್ನೇಲ್ನ ಆದಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡೋದನ್ನ ನೀವು ಕಲ್ತ್ಕೊಳ್ಳಿ. ತುಂಬಾ ಅಟ್ರಾಕ್ಟಿವ್ ಆಗಿರ್ಬೇಕು, ಬ್ರೈಟ್ ಕಲರ್ಸ್ ಅಲ್ಲಿ ಇರ್ಬೇಕು, ಇಮೇಜ್ ಗಳನ್ನ ನೀಟಾಗಿ ಸೆಟ್ ಮಾಡಿ ಡಿಸೈನ್ಸ್ ಮಾಡೋದಾಗಿರ್ಬೋದು, ಅದಕ್ಕೆ ಕಲರ್ಸ್ ಕೊಡೋದಾಗಿರ್ಬೋದು, ಅಥವಾ ನೀವೇನಾದ್ರೂ ವರ್ಡ್ಸ್ ಬರೀತೀರಾ ಅಲ್ಲಿ ಅನ್ನೋದಿದ್ರೆ ಅದನ್ನು ಕೂಡ ಚೆನ್ನಾಗಿ ಬೋಲ್ಡ್ ಆಗಿ ಕಲರ್ಫುಲ್ ಆಗಿ ಬರಿಬೇಕು, ಇಂಪ್ರೆಸಿವ್ ಆಗಿರ್ಬೇಕು, ಮತ್ತೆ ಅಲ್ಲಿ ಏನಾದ್ರು ವರ್ಡ್ಸ್ ಕ್ಯಾಚಿ ವರ್ಡ್ಸ್ ಆಗಿರ್ಬೇಕು. ಥಂಬ್ನೇಲ್ನ ತುಂಬಾ ಚೆನ್ನಾಗಿ ಕ್ರಿಯೇಟ್ ಮಾಡ್ಲೇಬೇಕು, ಅದೇ ನಮ್ಮ ಫಸ್ಟ್ ಇಂಪ್ರೆಷನ್. ಈಗ ಥಂಬ್ನೇಲ್ ಏನೋ ಚೆನ್ನಾಗಿ ಕ್ರಿಯೇಟ್ ಮಾಡ್ಬಿಟ್ಟಿದ್ದೀರಾ, ವಿಡಿಯೋಸ್ ನ ಕ್ಲಿಕ್ ಮಾಡಿ ವಿಡಿಯೋ ನೋಡ್ತಾ ಇದೀವಿ ಅಂತ ಅಂದಾಗ ಅಲ್ಲಿ ಒಂದು ಅಲ್ಲೆಲ್ಲೂ ಬ್ಲರ್ ಆಗ್ತಾ ಇರೋದು ಅಥವಾ ಲೈಟ್ ಕಮ್ಮಿ ಇರುವಂತದ್ದು, ಕ್ಲಾರಿಟಿ ಇಲ್ಲದೆ ಇರುವಂತದ್ದು, ಈ ತರ ಎಲ್ಲ ಇರಬಾರ್ದು. ಒಂದು ನೀಟಾಗಿರ್ಬೇಕು, ಪ್ರೆಸೆಂಟೇಶನ್ ಚೆನ್ನಾಗಿರ್ಬೇಕು, ಹಾಗೆ ಅಲ್ಲೆಲ್ಲೂ ಡಿಸ್ಟರ್ಬೆನ್ಸ್ ಆಗ್ಬಾರ್ದು, ನೀಟಾಗಿ ಪ್ರೆಸೆಂಟೇಶನ್ ಇರ್ಬೇಕು. ಇನ್ನು ಎರಡನೇದಾಗಿ ಅಲ್ಲಿನ ವಾಯ್ಸ್, ಸೌಂಡ್ ಕೂಡ ತುಂಬಾ ಇಂಪಾರ್ಟೆಂಟ್. ಸೌಂಡ್ ಅಲ್ಲಿ ಯಾಕಂದ್ರೆ ಅಲ್ಲಿ ಏನ್ ಹೋಗ್ತಾ ಇದೆ ಅದ್ರ ತಕ್ಕನಾಗಿ ನಿಮ್ಮ ಸೌಂಡ್ ಇರ್ಬೇಕು. ನೀವು ವಾಯ್ಸ್ ರೆಕಾರ್ಡ್ ಮಾಡ್ತೀರಾ ಅಂತಂದ್ರೆ ಅದನ್ನ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು ನೀವು ವಾಯ್ಸ್ ರೆಕಾರ್ಡ್ ಮಾಡಿ. ಮ್ಯೂಸಿಕ್ ಮಾತ್ರನೇ ಕೊಡ್ತೀರಾ ಅಂತಂದ್ರೂ ಬೆಟರ್. ಮ್ಯೂಸಿಕ್ ಗಿಂತ ಮ್ಯೂಸಿಕ್ ಕೂಡ ಒಳ್ಳೇದೇ ಇಲ್ಲ ಅಂತಲ್ಲ, ಬಟ್ ಮ್ಯೂಸಿಕ್ ಗಿಂತ ನಿಮ್ಮ ವರ್ಡ್ಸ್ಗಳು ಇದ್ರೆ ಇನ್ನೂ ಜಾಸ್ತಿ ಏನು ವ್ಯೂವರ್ಸ್ ಮಧ್ಯೆ ಒಂದು ಅಟ್ಯಾಚ್ಮೆಂಟ್ಸ್ ಬೆಳೆಯೋದಕ್ಕೆ ಶುರುವಾಗುತ್ತೆ. ಇನ್ನು ಕ್ಯೂರಿಯಸ್ ಆಗಿ ಇನ್ನೂ ನೋಡ್ಬೇಕು, ಇನ್ನು ಕೇಳಿಸ್ಕೊತಾ ಓದ್ಬೇಕು, ನೋಡ್ಕೋಬೇಕು ಅನ್ನೋದೊಂದು ಬೆಳೀತಾ ಹೋಗುತ್ತೆ. ಹಾಗಾಗಿ ವಿಡಿಯೋಸ್ನ ಸ್ವಲ್ಪ ಲಾಂಗ್ ಡ್ಯೂರೇಷನ್ ವರೆಗೆ ನೋಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೀವೇನ್ ಮಾಡ್ಬೇಕು, ಆದಷ್ಟು ವಾಯ್ಸ್ ಅಲ್ಲಿ ನೀವು ರೆಕಾರ್ಡಿಂಗ್ ನ ಮಾಡಿ ಅಪ್ಲೋಡ್ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ಇನ್ನು ಅದ್ರಲ್ಲೂ ಅಷ್ಟೇನೆ ವಾಯ್ಸ್ ವಾಲ್ಯೂಮು ಚೆನ್ನಾಗಿರ್ಬೇಕು, ಜೋರಾಗಿರ್ಬೇಕು. ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಅಲ್ಲಿ ನಂಗೂ ಗೊತ್ತಾಗ್ತಾ ಇರ್ಲಿಲ್ಲ. ಒಂದ್ ನಾಲ್ಕೈದು ವಿಡಿಯೋದಲ್ಲಿ ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಾನು ಫಸ್ಟ್ ಅಲ್ವಾ, ಅವಾಗೆಲ್ಲ ತುಂಬಾ ಅದಕ್ಕಾಗಿ 2-3 ದಿನ ಓದಿ ರಿಸರ್ಚ್ ಮಾಡ್ಕೊಂಡು ನೋಡ್ಕೊಂಡು ಓದಿ ಮಾಡಿ ಕಂಟೆಂಟ್ ಎಲ್ಲ ರೆಡಿ ಮಾಡ್ಕೊಂಡು ನಾನು ಅದನ್ನ ಹೇಳ್ತಾ ಇದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ ವಾಯ್ಸ್ ನನ್ಗೆ ಕಮ್ಮಿ. ನಾನು ಎಡಿಟಿಂಗ್ ಮಾಡ್ತಾ ಇದ್ದಿದ್ದೆ ನೈಟ್ ಟೈಮು. ಈವನ್ ಇವಾಗ್ಲೂ ಎಡಿಟಿಂಗ್ ಮಾಡೋದೆಲ್ಲ ನೈಟ್ ಟೈಮೇ ಮಾಡೋದು. ಸೊ ಹಾಗಾಗಿ ವಾಯ್ಸ್ ರೆಕಾರ್ಡ್ ಕೂಡ ನೈಟ್ ಟೈಮ್ ಮಾಡ್ತಾ ಇದ್ದೆ. Because ನಮ್ಮನೇಲಿ ಚಿಕ್ಕ ಮಕ್ಳಿದ್ದಾರೆ, ಹೋಗೋರು ಬರೋರು, ಚಿಕ್ಕ ಮಕ್ಳು ಅದು ಇದು ಸೌಂಡ್ ಎಲ್ಲ ಜಾಸ್ತಿ, ಟಿವಿದು ಅದು ಇದು ಎಲ್ಲ ಸೌಂಡ್ ಜಾಸ್ತಿ. ಸೊ ಹಾಗಾಗಿ ಬೇರೆ ಟೈಮಲ್ಲಿ ಮಾಡಕ್ ಆಗೋದೇ ಇಲ್ಲ. ನೈಟ್ ಟೈಮಲ್ಲಿ ಮಾಡೋದ್ರಿಂದ ನಾನು ಸ್ವಲ್ಪ ಅಂದ್ರೆ ನಾರ್ಮಲ್ ಆಗಿ ಮಾತಾಡಿದೀನಿ, ರೆಕಾರ್ಡಿಂಗ್ ಅಲ್ಲಿ ಅದು ಕಮ್ಮಿ ಆಗಿದೆ.
ಅವಾಗ ನಂಗೆ ಹೇಳೋರು, ನಿಮ್ ವಾಯ್ಸ್ ತುಂಬಾ ಕಮ್ಮಿ ಕೇಳಿಸ್ತಾ ಇದೆ, ಸ್ವಲ್ಪ ಜೋರಾಗಿ ಹೇಳಿದ್ರೆ ಇನ್ನೂ ಚೆನ್ನಾಗಿರೋದು ಅಂತ. ಸೊ ಹಂಗಾಗಿ ಯಾವಾಗ ಅಲ್ಲಿ ನಿಮ್ಗೆ ಸರಿಯಾಗಿ ಕೇಳಿಸ್ಲಿಲ್ಲ ಅಂತಂದ್ರೂ ಕಸ್ಟಮರ್ಸ್ ಅಂದ್ರೆ ವ್ಯೂವರ್ಸ್ ಅಲ್ಲೇ ಬಿಟ್ಬಿಡ್ತಾರೆ. ಸೊ ಮುಂದಕ್ಕೆ ವಿಡಿಯೋ ನೋಡಕ್ಕೆ ಹೋಗಲ್ಲ. ಸೊ ಹಾಗಾಗಿ ಕ್ಲಾರಿಟಿ ಇರಬೇಕು, ಸೌಂಡ್ ಕ್ಲಾರಿಟಿ, ವಿಜುವಲ್ ಕ್ಲಾರಿಟಿ ತುಂಬಾ ಚೆನ್ನಾಗಿರ್ಬೇಕು. ಸೊ ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ತುಂಬಾ ಇಂಪಾರ್ಟೆಂಟ್ ಆಗಿ ನಾವು ಈ ಹಳೆ ಅಂದ್ರೆ ಈ ಹೊಸದಾಗಿ ಯಾರೆಲ್ಲ ಶುರು ಮಾಡ್ತಾ ಇರ್ತೀರಾ, ಹೊಸ ಯೂಟ್ಯೂಬರ್ಸ್ ಏನಿದ್ದೀರಾ, ಇನ್ನು ನಮ್ಗೆ 1000 Subscribers ಆಗಿಲ್ಲ ಅಥವಾ ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ, ನಾವು ಇವಾಗ ಶುರು ಮಾಡಿದೀವಿ, ಈ ತರ ಎಲ್ಲ ಇರುವಂತವ್ರು ನೀವೆಲ್ಲರೂ ಕೂಡ ಸುಮ್ನೆ ಏನೋ ವಿಡಿಯೋ ಮಾಡ್ಬಿಡೋದು, ಅಪ್ಲೋಡ್ ಮಾಡ್ಬಿಡೋದು, ಇಷ್ಟ ಮಾತ್ರ ಮಾಡಿದ್ರೆ ವ್ಯೂವರ್ಸ್ ಬರಲ್ಲ, ಹೊಸ ಹೊಸ Subscribers ನಮಗ್ ಸಿಗಲ್ಲ. ಯಾಕೆ ಅಂತಂದ್ರೆ ನಾವು ಅಪ್ಲೋಡ್ ಮಾಡುವ ಒಂದು ಪ್ರಾಸೆಸ್ ಇದೆಯಲ್ಲ, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಒಂದು ವಿಡಿಯೋನ ಶೂಟ್ ಮಾಡಿರ್ತೀವಿ, ಅದನ್ನ ಎಡಿಟಿಂಗ್ ಮಾಡಿ ಎಲ್ಲಾನು ನೀಟಾಗಿ ರೆಡಿ ಮಾಡಿದೀವಿ ಅಂತಂದ್ಮೇಲೆ ಅದಕ್ಕೆ ಕರೆಕ್ಟ್ ಆಗಿ ಅಪ್ಲೋಡ್ ಮಾಡ್ಬೇಕಾದ್ರೆ ಟೈಟಲ್ ಹಾಕ್ಬೇಕು, ಡಿಸ್ಕ್ರಿಪ್ಷನ್ ಹಾಕ್ಸ್ಬೇಕು, ಟ್ಯಾಗ್ಸ್ ಹಾಕ್ಬೇಕು, ಹ್ಯಾಶ್ ಟ್ಯಾಗ್ಸ್ ಹಾಕ್ಬೇಕು, ಇದನ್ನೆಲ್ಲ ಕೂಡ ಮಾಡ್ಲೇಬೇಕು. ಇದಂತೂ the most important. ನೀವೇನ್ ಥಂಬ್ನೇಲ್ ನ ಕ್ರಿಯೇಟ್ ಮಾಡಿರ್ತೀರಾ ಅದಕ್ಕೆ ತಕ್ಕಂಗೆ ನಿಮ್ಮ ಏನು ವಿಡಿಯೋದಲ್ಲಿ ಏನ್ ಕಂಟೆಂಟ್ ಇರುತ್ತೆ ಅದಕ್ಕೆ ತಕ್ಕಂಗೆ ಒಂದು ನೀವು ಟೈಟಲ್ ನ ಚೆನ್ನಾಗಿ ಹಾಕ್ಬೇಕು. ನಿಮಗೆ ಗೊತ್ತಾ ಇದೆ, YT ಅಲ್ಲಿ ಮಾಡ್ತೀರಾ ಅಥವಾ ಕ್ರೋಮ್ ಬ್ರೌಸರ್ ಯೂಸ್ ಮಾಡ್ತೀರಾ ನೋಡಿ, ಎಲ್ಲೇ ಮಾಡಿದ್ರು ಟೈಟಲ್ ಹಾಕ್ಬೇಕು ಅಲ್ವಾ? ಟೈಟಲ್ ನ ಚೆನ್ನಾಗಿ ಹಾಕ್ಬೇಕು. ನೆಕ್ಸ್ಟ್ ಆ ಟೈಟಲ್ ಆದ ನಂತರ ಬರುವಂತದ್ದು ಡಿಸ್ಕ್ರಿಪ್ಷನ್. ಡಿಸ್ಕ್ರಿಪ್ಷನ್ ನ ಕೂಡ ಹಾಕೋದು ತುಂಬಾ ಇಂಪಾರ್ಟೆಂಟ್. ತುಂಬಾ ಜನ ಏನ್ ಮಾಡ್ತಾರೆ, ಬರೀ ಟೈಟಲ್ ಹಾಕೋದು, ಥಂಬ್ನೇಲ್ ಹಾಕೋದು, ವಿಡಿಯೋ ಅಪ್ಲೋಡ್ ಮಾಡೋದು, ಇದಿಷ್ಟೇ ಮಾಡ್ಬಿಡ್ತಾ ಇರ್ತೀರಾ. ಇಲ್ಲ, ಇದಿಷ್ಟೇ ಅಲ್ಲ, ಟೈಟಲ್ ಹಾಕಿದ್ಮೇಲೆ ಡಿಸ್ಕ್ರಿಪ್ಷನ್ ಅನ್ನು ಕೂಡ ನೀಟಾಗಿ ನೀವು ಬರಿಬೇಕಾಗತ್ತೆ. ಪ್ರತಿ ಒಂದು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ಬೇಕಾದ್ರೂ ನೀವು ಆ ಏನು ವಿಡಿಯೋಗೆ ರಿಲೇಟೆಡ್ ಆಗಿರುವಂತಹ ಡಿಸ್ಕ್ರಿಪ್ಷನ್ ಅನ್ನ ಹಾಕ್ಲೇಬೇಕು. ಮಾನಿಟೈಸೇಷನ್ ಟೈಮ್ ಅಲ್ಲಿ ಇದನ್ನೆಲ್ಲ ಕೂಡ ಚೆಕ್ ಮಾಡ್ತಾರೆ. ಚಾನಲ್ ಅಲ್ಲೇನೆ ಕೆಲವೊಂದು ಡಿಸ್ಕ್ರಿಪ್ಷನ್ ಕೂಡ ಇರುತ್ತೆ, ಅದನ್ನು ಕೂಡ ಚೆಕ್ ಮಾಡ್ತಾರೆ. ಅಂಡ್ ಪ್ರತಿ ವಿಡಿಯೋದಲ್ಲೂ ಕೂಡ ನೀವು ಡಿಸ್ಕ್ರಿಪ್ಷನ್ ನ ಆಡ್ ಮಾಡ್ಬೇಕು. ಅಂಡ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೆಲವೊಂದು ಹ್ಯಾಶ್ ಟ್ಯಾಗ್ಸ್ ನ ಕೂಡ ಯೂಸ್ ಮಾಡ್ಬೇಕಾಗತ್ತೆ, ಮಾಡ್ಬೋದು. ಇದೆಲ್ಲ ಏನಾಗುತ್ತೆ ಅಂತಂದ್ರೆ, ನಮ್ ವಿಡಿಯೋಸ್ಗಳು ಇವತ್ ಮಾಡಿರ್ತೀವಿ, ಬಟ್ ಮುಂದೊಂದ್ ದಿನ ನಮ್ಮ ವಿಡಿಯೋಸ್ಗಳು Youtube ಅಲ್ಲಿ ಏನ್ ಸ್ಕ್ರಾಲ್ ಮಾಡ್ತಾ ಇದ್ದಂಥವ್ರಿಗೆ ನಮ್ಮ ವಿಡಿಯೋಸ್ಗಳು ಸಜೆಸ್ಟ್ ಆಗ್ಬೇಕು ಅಂತಂದ್ರೆ, ನಮ್ಮ ವಿಡಿಯೋ ಅಲ್ಲಿ ಲಿಸ್ಟ್ ಅಲ್ಲಿ ಬರ್ಬೇಕು ಅಂತಂದ್ರೆ ನಾವು ಹ್ಯಾಶ್ ಟ್ಯಾಗ್ಸ್ ಅನ್ನ ಹಾಕೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಟೈಟಲ್ಸ್ ಸರಿಯಾಗಿ ಹಾಕ್ಬೇಕು, ಡಿಸ್ಕ್ರಿಪ್ಷನ್ ಹಾಕ್ಬೇಕು, ಹ್ಯಾಶ್ ಟ್ಯಾಗ್ಸ್ ಹಾಕ್ಬೇಕು. ಅಂಡ್ ಕೆಳಗಡೆ ಬಂತು ಅಂದ್ರೆ ನಿಮ್ಗೆ ಥಂಬ್ಲೈನ್ ಅನ್ನ ಸೆಟ್ ಮಾಡೋದು ಬರುತ್ತೆ. ಅದಾದ ನಂತರ ನೀವೇನಾದ್ರು ಪ್ಲೇ ಲಿಸ್ಟ್ ಕ್ರಿಯೇಟ್ ಮಾಡ್ತೀರಾ ಅಂತಂದ್ರೆ ಅದು ಬರುತ್ತೆ. ಅದಾದ ನಂತರ ನಿಮ್ಗೆ ಮತ್ತೆ ಒಂದು 500 ಅಷ್ಟು ನೀವು ಟ್ಯಾಗ್ಸ್ ನ ಹಾಕೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಒಂದ್ ಮಟ್ಟಿಗೆ ನಮ್ ಚಾನಲ್ ಗ್ರೋ ಆಗಿದೆ ಅಂತಂದಾಗ ಪರವಾಗಿಲ್ಲ, ಇದನ್ನ ಯಾವ್ದನ್ನಾದ್ರೂ ಇದ್ರಲ್ಲಿ ಯಾವ್ದನ್ನಾದ್ರೂ ಮಿಸ್ ಮಾಡಿದ್ರು, ಕೆಲವೊಂದು ವಿಡಿಯೋಗಳಲ್ಲಿ ಮಿಸ್ ಮಾಡಿದ್ರು ನಡೆಯುತ್ತೆ. ಆದ್ರೆ ಹೊಸದಾಗಿ ಯೂಟ್ಯೂಬರ್ಸ್ ಏನ್ ಶುರು ಮಾಡಿರ್ತೀರಾ, ಹೊಸದಾಗಿ ನೀವು ಚಾನಲ್ ಶುರು ಮಾಡಿರ್ತೀರಾ, ನಿಮ್ ಚಾನಲ್ ಚೆನ್ನಾಗ್ ಗ್ರೋ ಆಗ್ಬೇಕು ಅಂತಂದ್ರೆ ನೀವು ಕರೆಕ್ಟ್ ಆಗಿ ಟೈಟಲ್ ಹಾಕ್ಬೇಕು, ಡಿಸ್ಕ್ರಿಪ್ಷನ್ ಹಾಕ್ಬೇಕು, ಟ್ಯಾಗ್ಸ್ ಹಾಕ್ಬೇಕು, ಹ್ಯಾಶ್ ಟ್ಯಾಗ್ಸ್ ಕೂಡ ಹಾಕ್ಲೇಬೇಕು. ಇದಷ್ಟು ಕೂಡ ತುಂಬಾನೇ ಇಂಪಾರ್ಟೆಂಟ್, ಮರೀದೆ. ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ನೀವು ವಿಡಿಯೋಸ್ ಅನ್ನ ಮಾಡಿರ್ತೀರಾ, ವಿಡಿಯೋ ಎಡಿಟಿಂಗ್ ಮಾಡಿರ್ತೀರಾ, ಎಲ್ಲಾನು ಮಾಡಿರ್ತೀರಾ. ಸೊ ಇನ್ನೊಂದ್ ಸ್ವಲ್ಪ ಟೈಮ್ ನ ಕೊಟ್ಟು ಟ್ಯಾಗ್ಸ್ ಹಾಕೋದಾಗಿರ್ಬೋದು, ಡಿಸ್ಕ್ರಿಪ್ಷನ್ ಹಾಕೋದಾಗಿರ್ಬೋದು, ಇವುಗಳಿಗೂ ಕೂಡ ಸ್ವಲ್ಪ ಟೈಮ್ ನ ಕೊಟ್ಟು ನೀಟಾಗಿ ಯೋಚನೆ ಮಾಡಿ ಹ್ಯಾಶ್ ಟ್ಯಾಗ್ಸು, ಟ್ಯಾಗ್ಸು, ಡಿಸ್ಕ್ರಿಪ್ಷನ್ಸು ಎಲ್ಲವನ್ನ ಕೂಡ ಮಾಡಿ ಮಾಡಿ ಅಪ್ಲೋಡ್ ಮಾಡೋದ್ರಿಂದ ಮುಂದೆ Youtube ಅಲ್ಲಿ ಸರ್ಚ್ ಅಲ್ಲಿ ನೀವು ಟೈಪ್ ಮಾಡಿದ ತಕ್ಷಣ ನಮ್ ವಿಡಿಯೋಗಳಲ್ಲಿ ಸಜೆಸ್ಟ್ ಆಗುತ್ತೆ. ಸೊ ಡೆಫಿನೆಟ್ಲಿ ಹಾಗಾಗಿ ಅವಾಗ ನಮ್ಗೆ ವ್ಯೂಸ್ ಹೆಚ್ಚಾಗ್ತಾ ಹೋಗುತ್ತೆ, ಚಾನಲ್ ಗ್ರೋ ಆಗೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಇದನ್ನೆಲ್ಲ ನೀವು ಮಾಡ್ಲೇಬೇಕು. ಇನ್ನು I card ಹಾಕೋದಾಗಿರ್ಬೋದು ಅಥವಾ ಎಂಡ್ ಸ್ಕ್ರೀನ್ ಹಾಕೋದಾಗಿರ್ಬೋದು, ಇದರಿಂದ ಕೂಡ ನಮ್ಗೆ Subscribers ಹೆಚ್ಚಾಗ್ತಾರೆ. ಯಾಕೆ ಅಂತಂದ್ರೆ ಯಾವ್ದಾದ್ರು ಒಂದು ವಿಡಿಯೋ ರಿಲೇಟ್ ಆಗ್ತಾ ಇದೆ ನೀವು ಪ್ರೀವಿಯಸ್ ಮಾಡಿರೋದು ಅಥವಾ ಅನ್ನೋದಿದ್ರೆ ನೀವು ಅದನ್ನ I card ಅಲ್ಲಿ ಬಟನ್ ಹಾಕಿ ಲಿಂಕ್ ಅನ್ನ ಕೊಡ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಇದನ್ನ ನೋಡೋ ಇಂಥ Subscribers ಅದನ್ನು ಕೂಡ ನೋಡ್ಬೋದು. ಸೊ ಇನ್ಫಾರ್ಮೇಶನ್ ಚೆನ್ನಾಗಿರುತ್ತೆ. ಸೊ I card ಹಾಕೋದಾಗಿರ್ಬೋದು ಅಥವಾ ಎಂಡ್ ಸ್ಕ್ರೀನ್ ಹಾಕೋದಾಗಿರ್ಬೋದು, ಈ ಎರಡು ಆಪ್ಷನ್ಸ್ ಬಂದು ನಮ್ಗೆ ನೀವು YT studio app ಅಲ್ಲಿ ಮಾಡಿದ್ರೆ ಮೇ ಬರಲ್ಲ ಅಂತ ಅನ್ಸುತ್ತೆ. ನಾನು ಯೂಶಲಿ ಕ್ರೋಮ್ ಬ್ರೌಸರ್ ಯೂಸ್ ಮಾಡ್ಕೊಂಡು ಅಪ್ಲೋಡ್ ಮಾಡೋದ್ರಿಂದ ಅದರಲ್ಲಿ ಆಪ್ಷನ್ ಇರುತ್ತೆ. ಸೊ I card ಆಗಿರ್ಬೋದು, ಎಂಡ್ ಸ್ಕ್ರೀನ್ ಆಗಿರ್ಬೋದು, ಹಾಗೆ ಕೂಡ ನೀವು ಮಾಡ್ಕೋಬಹುದು ವ್ಯೂಸ್ ಜಾಸ್ತಿ ಬರೋದಕ್ಕೆ. ಸೊ ಅಬ್ವಿಯಸ್ಲಿ ವ್ಯೂಸ್ ಬಂತು ಅಂತಂದ್ರೆ ನಿಮ್ಗೆ ಅದನ್ನ ನೋಡ್ತಾರೆ ಜನ, ಇಷ್ಟಪಡ್ತಾರೆ, ಸಬ್ಸ್ಕ್ರೈಬ್ ಆಗೇ ಆಗ್ತಾರೆ. ಇನ್ನು ಪ್ರಮುಖವಾಗಿ ಇನ್ನೊಂದು ನೀವು ಯಾರು ಮರಿಲೇಬಾರ್ದು ಏನಪ್ಪಾ ಅಂತಂದ್ರೆ ಒಂದು ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡ್ಬೇಕು. ಹೌದು ಸ್ನೇಹಿತರೆ, ಇವಾಗ ನೀವು ಚಾನಲ್ ಓಪನ್ ಮಾಡಿದೀರಾ, ಒಂದೆರಡು ವಿಡಿಯೋ ಹಾಕಿರ್ತೀರಾ, ಅದಾದ್ಮೇಲೆ ತುಂಬಾ ಗ್ಯಾಪ್ ಕೊಡೋದು, ಒಂದ್ ವಾರಕ್ಕೆ ಒಂದ್ ಹಾಕೋದು ಅಥವಾ ಒಂದ್ 15ಕ್ಕೆ ಒಂದ್ ದಿನಕ್ಕೆ ಹಾಕೋದು, ಅಯ್ಯೋ ವ್ಯೂಸ್ ಬರ್ತಾ ಇಲ್ಲ ಅಂತ ಅದಾದ್ಮೇಲೆ ಬಿಟ್ಟೆ ಬಿಡೋದು, ಈ ರೀತಿ ಮಾಡ್ಬಾರ್ದು. ವ್ಯೂಸ್ ಬರ್ಲಿ ಬಿಡ್ಲಿ, ನೀವು ಈ ಎಲ್ಲ ಈ ಒಂದು ಎಡಿಟಿಂಗ್ ಚೆನ್ನಾಗ್ ಮಾಡ್ಕೊಂಡು ಒಳ್ಳೆ ಕಂಟೆಂಟ್ ಅನ್ನ ಇಟ್ಕೊಂಡು ಈ ಟ್ಯಾಗ್ಸು, ಡಿಸ್ಕ್ರಿಪ್ಷನ್ಸು, ಹ್ಯಾಶ್ ಟ್ಯಾಗ್ಸು ಎಲ್ಲಾನು ಕೂಡ ಹಾಕಿ ರೆಗ್ಯುಲರ್ ಆಗಿ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡೋದು ಕೂಡ ತುಂಬಾ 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 ಇಂಪಾರ್ಟೆಂಟ್. ನೀವು ನಿಮ್ಮ ಕ್ಯಾಟಗರಿ ಬೇಸ್ಡ್ ಆಗಿ ವಿಡಿಯೋಸ್ ಗಳನ್ನ ನಿಮ್ಮ ಚಾನೆಲ್ ರೆಗ್ಯುಲರ್ ಆಗಿ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡಿ, ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಹೌದು, ಯಾಕಂದ್ರೆ ಈಗ ನೀವು ವಾರಕ್ಕೆ 2 ವಿಡಿಯೋ ಹಾಕ್ತೀರಾ ಅಥವಾ ಮ್ಯಾಕ್ಸಿಮಮ್ ಅಂದ್ರೆ 2ರಿಂದ 3 ವಿಡಿಯೋ ಹಾಕಕ್ಕಾಗತ್ತೆ ಅಂತಂದ್ರೆ ಪ್ರತಿ ವಾರ ಕೂಡ ಒಂದ್ 2ರಿಂದ 3 ವಿಡಿಯೋನ ಹಾಕಿ. ಇವತ್ ಈ ಮಂಡೇ ಹಾಕಿರ್ತೀರಾ ಅಂತಂದ್ರೆ ನೆಕ್ಸ್ಟ್ ಇನ್ನು ಒಂದೆರಡ್ ದಿನ ಗ್ಯಾಪ್ ಬಿಟ್ಟು ಇನ್ನೊಂದ್ ವಿಡಿಯೋ ಹಾಕಿ. ಕಂಟಿನ್ಯೂಸ್ ಆಗಿ ಇದೇ ತರ ನೀವು ಕಂಟಿನ್ಯೂಸ್ ಆಗಿ ಹಾಕ್ತಾನೆ ಹೋಗ್ಬೇಕು. ಈ ರೀತಿ ಕಂಟಿನ್ಯೂಸ್ ಇದ್ರೆ ಮಾತ್ರನೇ ನೀವು Youtube ಅಲ್ಲಿ ಸಸ್ಟೈನ್ ಆಗೋದಕ್ಕಾಗೋದು. ನಿಜವಾಗ್ಲು ಯಾಕೆ ಇದನ್ನ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು ಹೇಳ್ತಾ ಇದೀನಿ ಅಂತಂದ್ರೆ, ಹೊಸದಾಗಿ ನಮಗ್ ಮಾಡೋರ್ಗೆ ಪ್ರತಿ ಒಂದು 10-10 ನಿಮಿಷಕ್ಕೂ ಅಥವಾ ಒಂದ್ ಅರ್ಧ ಗಂಟೆಗೆ ಒಂದೊಂದ್ಸಲ ನಾವು ಹೋಗಿ ಚೆಕ್ ಮಾಡ್ತಾ ಇರ್ತೀವಿ, ಎಷ್ಟು ವ್ಯೂಸ್ ಬಂತು, ಯಾರಾದ್ರೂ ಸಬ್ಸ್ಕ್ರೈಬರ್ ಆದ್ರಾ ಅಂತ. ಸೊ ಇದು ಕಾಮನ್, ಎಲ್ರು ನಾನು ಮಾಡಿದೀನಿ, ಎಲ್ರು ಕೂಡ ಹಾಗೆ ಮಾಡಿರ್ತಾರೆ, ಅದೇನು ತಪ್ಪಲ್ಲ. ಆದ್ರೆ ನಾವು ಆಲ್ರೆಡಿ ಅಪ್ಲೋಡ್ ಮಾಡ್ಬಿಟ್ಟಿದೀವಿ ಅಂತಂದ್ರೆ ನಮ್ಮದ್ ಕೆಲ್ಸ ಮುಗೀತು. ಅದನ್ನ ಹೋಗಿ ಹೋಗಿ ನೋಡೋದ್ರಿಂದ ಏನು ಚೇಂಜಸ್ ಆಗಲ್ಲ. ಆಗಿದ್ರೆ ಖುಷಿ ಆಗತ್ತೆ ಅನ್ನೋದು ಬಿಟ್ರೆ ಬೇರೆ ಏನು ಆಗಲ್ಲ. ನೀವು ಆಗೋಗಿದೆ, ಅಪ್ಲೋಡ್ ಮಾಡ ಆಗಿದೆ ಅಂದ್ಮೇಲೆ ಅದು ಮುಗ್ದೋಗಿರೋ ಕತೆ. ಅದನ್ನ ಬಿಟ್ಬಿಟ್ಟು ನೀವು ಹೊಸದಾಗಿ ಮತ್ತೆ ವಿಡಿಯೋನ ಅಪ್ಲೋಡ್ ಮಾಡೋದ್ರ ಕಡೆ ಗಮನ ಕೊಡೋದು, ಅಲ್ಲಿಗೆ ಟೈಮ್ ನ ಕೊಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗ ನೀವು ವಿಡಿಯೋಸ್ ನ ಕಂಟಿನ್ಯೂಸ್ ಆಗಿ, ಅಂದ್ರೆ ಎಲ್ಲೂ ಗ್ಯಾಪ್ ಕೊಡೋದ್ರೆ 15 ದಿನಕ್ಕೂ ಕಂಟಿನ್ಯೂಸ್ ಅಂದ್ರೆ ಡೈಲಿ ಅಂತ ಅಲ್ಲ, ನೀವು ವಾರದಲ್ಲಿ 2 ವಿಡಿಯೋ ಅಪ್ಲೋಡ್ ಮಾಡ್ತೀರಾ, 3 ವಿಡಿಯೋ, 4 ವಿಡಿಯೋ ಹೆಂಗಾಗತ್ತೆ ಹಾಗೆ. ಈಗ ಫಾರ್ ಎಕ್ಸಾಂಪಲ್ ಈಗ ಒಂದ್ ವಾರದಲ್ಲಿ ನೀವು 3 ವಿಡಿಯೋ ಅಪ್ಲೋಡ್ ಮಾಡಿರ್ತೀರಾ ಅಂತಂದ್ರೆ ಪ್ರತಿ ವಾರನೂ ಕೂಡ ಒಂದ್ 3 ವಿಡಿಯೋನ ನೀವು ಅಪ್ಲೋಡ್ ಮಾಡ್ಲೇಬೇಕು. ನೀವು ಯಾವಾಗ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ತೀರಲ್ಲ ಅವಾಗ್ಲೇನೆ ಚಾನಲ್ ನಿಮ್ಮ ವಿಡಿಯೋಸ್ಗಳನ್ನ ಸಜೆಸ್ಟ್ ಮಾಡೋದಕ್ಕೆ ಶುರು ಆಗುತ್ತೆ. ಹೌದು ಸ್ನೇಹಿತರೆ, ಒಂದು ಸಲ ನಿಮ್ಮ ವಿಡಿಯೋ ಯಾವ್ದಾದ್ರು Youtube ಸಜೆಷನ್ ತಗೊಳ್ತು ಅಂತ ಅಂದ್ರೆ ಅವಾಗಿಂದ ನಿಮ್ YouTube ಕೆರಿಯರ್ ಚೇಂಜ್ ಆಯ್ತು ಅಂತಾನೆ ಅರ್ಥ. ಖಂಡಿತ ಗ್ರೋ ಆಗೇ ಆಗುತ್ತೆ. ಇದಂತೂ 100% ಬರ್ದಿಟ್ಕೊಳ್ಳಿ. ಯಾಕೆ ಅಂತ ಇದೆಲ್ಲ ಸಾಧ್ಯ ಆಗೋದು Youtube ಸಜೆಸ್ಟ್ ಮಾಡೋದು ಯಾವಾಗ ಅಂತಂದ್ರೆ, ಯಾವಾಗ ಚಾನಲ್ ಅಲ್ಲಿ ರೆಗ್ಯುಲರ್ ಆಗಿ ವಿಡಿಯೋಸ್ ಅಪ್ಲೋಡ್ ಆಗ್ತಾ ಇರುತ್ತೆ, ಟೈಟಲು, ಟ್ಯಾಗ್ಸು, ಡಿಸ್ಕ್ರಿಪ್ಷನ್ ಇವೆಲ್ಲ ಕರೆಕ್ಟ್ ಆಗಿದ್ದು ರೆಗ್ಯುಲರ್ ಆಗಿ ನೀವು ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಒಂದಲ್ಲ ಒಂದು ವಿಡಿಯೋನ Youtube ಸಜೆಷನ್ ಮಾಡೋದಕ್ಕೆ ಶುರು ಮಾಡುತ್ತೆ ಖಂಡಿತ. ನೀವು ಯಾಕಂದ್ರೆ ಇದರಿಂದಾನೇ ನಿಮ್ಮ ಚಾನಲ್ ಗ್ರೋ ಆಗೋದಕ್ಕೆ ತುಂಬಾನೇ ಹೆಲ್ಪ್ ಆಗೋದು. ನಿಮ್ಗೆ Subscribers ಬರೋದಾಗಿರ್ಲಿ, ವ್ಯೂಸ್ ಹೆಚ್ಚಾಗೋದಕ್ಕಾಗ್ಲಿ, ವಾಚ್ ಟೈಮ್ ಬೇಗ ಕಂಪ್ಲೀಟ್ ಆಗೋದಕ್ಕಾಗ್ಲಿ ಹೆಲ್ಪ್ ಆಗೋದು ಇದು ಒಂದೇನೆ. ನೋಡಿ, ನನ್ಗೂ ಕೂಡ ಅಷ್ಟೇನೆ, ನಾನು ಸ್ಟಾರ್ಟಿಂಗ್ ಅಲ್ಲಿ ವಿಡಿಯೋಸ್ ಮಾಡಿದಾಗ ನನ್ಗೂ ತುಂಬಾ ಏನು ವ್ಯೂಸ್ ಬರ್ತಾ ಇರಲಿಲ್ಲ. ಈವನ್ ಇವತ್ತಿಗೂ ನಂಗೆ 100ಗಿಂತ ಜಾಸ್ತಿ ವ್ಯೂಸ್ ಎಲ್ಲಾ ವಿಡಿಯೋಗಳು ಬರೋದಿಲ್ಲ. ಬಟ್ ಆದ್ರೆ ಕೆಲವೊಂದು ವಿಡಿಯೋಗಳು 1000 ಮೇಲೆ ವಿಡಿಯೋಸ್ಗಳು ಹೋಗಿದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ Youtube ನನ್ನ ವಿಡಿಯೋಸ್ಗಳನ್ನ ಸಜೆಷನ್ ಮಾಡಿರೋದ್ರಿಂದಾನೆ. ಫಾರ್ ಎಕ್ಸಾಂಪಲ್ ಈಗ ನಂದೊಂದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಒಂದು ವಿಡಿಯೋ ಮಾಡಿದ್ದೆ. ನಾನು ಮೇಲ್ಗಡೆ ನಾನು ಪಿಕ್ಚರ್ನ ಶೇರ್ ಮಾಡಿರ್ತೀನಿ ನೋಡಿ. ಇದು ಒಂದೇ ವಿಡಿಯೋ, ಇದು ಒಂದು ವಿಡಿಯೋನ Youtube ನೋಡಿ ಅದ್ರ ಕೆಳಗಡೆ ಈ ತರ ಸಜೆಷನ್ ಅಲ್ಲಿ ಪರ್ಸೆಂಟೇಜ್ ವೈಸ್ ಅಲ್ಲಿ ಇರುತ್ತೆ. ಈಗ ನಂಗೆ 66% ಅಥವಾ 70%, 80%, ಕೆಲವೊಂದ್ಸಲ 100% ಕೂಡ ವಿಡಿಯೋಸ್ಗಳನ್ನ Youtube ಸಜೆಸ್ಟ್ ಮಾಡುತ್ತೆ. 100% ಸಜೆಸ್ಟ್ ಮಾಡ್ತು ಅಂತಂದ್ರೆ ವ್ಯೂಸ್ ಅಂತೂ ನೀವು ಲೆಕ್ಕಕ್ಕೆ ಇರಲ್ಲ, ಹಂಗ್ ಓಡ್ತಾ ಇರುತ್ತೆ ವಿಡಿಯೋಸ್. ಸೊ ಏನಾಗುತ್ತೆ, ನೀವು ಯಾವಾಗ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀರಾ, ರೆಗ್ಯುಲರ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾನೆ ಇರ್ತೀರಾ ಅಂತಂದ್ರೆ ಖಂಡಿತ ಯಾವ್ದಾದ್ರು ಒಂದ್ ವಿಡಿಯೋ Youtube ಸಜೆಷನ್ ಮಾಡೋದಕ್ ಶುರು ಮಾಡುತ್ತೆ. ಖಂಡಿತ ಇದಂತೂ ಎಲ್ಲರಿಗೂ ಆಗುತ್ತೆ. ಯಾವ ಟೈಮಲ್ಲಿ ಯಾವ ವಿಡಿಯೋನ Youtube ಸಜೆಸ್ಟ್ ಮಾಡುತ್ತೆ ಖಂಡಿತ ಯಾರಿಗೂ ಗೊತ್ತಿಲ್ಲ. ಕೆಲವೊಂದು ವಿಡಿಯೋಗಳನ್ನ ನೀವು ಇವಾಗ ಅಪ್ಲೋಡ್ ಮಾಡಿರ್ತೀರಾ ಅಂತಂದ್ರೆ ಅದು ಅವಾಗಿಂದಲೇ ಸಜೆಷನ್ ತಗೊಳುತ್ತೆ. ಅದೇ ತರ ಇನ್ನೊಂದು ಚಳಿಗಾಲದಾಗಿರ್ಬೋದು, ಫ್ಲಾಕ್ಸೀಡ್ಸ್ ರಿಲೇಟೆಡ್ ವಿಡಿಯೋಸ್ ಒಂದ್ ಎರಡಿದೆ, ಅದಕ್ಕೂ ಕೂಡ ನನಗೆ Subscribers ಹೀಗೆ ಕೂಡ ಬಂದಿದ್ದಾರೆ.
ಸೊ ನಿಮ್ಗೂ ಕೂಡ ಖಂಡಿತ ಆಗುತ್ತೆ ಸ್ನೇಹಿತರೆ. ನಿಮ್ಮ ಯಾವ್ದಾದ್ರು ಒಂದು ವಿಡಿಯೋ ಈ ತರ ಸಜೆಷನ್ ತಗೋತು ಅಂತಂದ್ರೆ ಡೆಫಿನೆಟ್ಲಿ ನಿಮ್ಮ YouTube ಕೆರಿಯರ್ ಅಲ್ಲಿ ಅದೊಂದು ಗೊತ್ತೇ ಇರಲ್ಲ, ಹಂಗೆ ವ್ಯೂಸ್ ಜಾಸ್ತಿ ಆಗುತ್ತೆ, Subscribers ಕೂಡ ಗೇನ್ ಆಗ್ತಾರೆ, ವಾಚ್ ಟೈಮು ಕೂಡ ಬೇಗ ಕಂಪ್ಲೀಟ್ ಆಗೋದಕ್ಕೆ ಶುರು ಆಗುತ್ತೆ, ನಿಮ್ ಚಾನಲ್ ಗ್ರೋ ಆಗುತ್ತೆ, ಎಲ್ಲಾ ಕಡೆ ನಿಮ್ ಚಾನಲ್ ನಿಮ್ ವಿಡಿಯೋಸ್ಗಳು ಬರುತ್ತೆ. ಇಷ್ಟ ಆಯ್ತು ಅಂತಂದ್ರೆ ಡೆಫಿನೆಟ್ಲಿ ಜನ ನಿಮ್ಮಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ನೆಕ್ಸ್ಟ್ ನಿಮ್ಮ ವಿಡಿಯೋಸ್ಗಳನ್ನ ರೆಗ್ಯುಲರ್ ಆಗಿ ಹಾಗೆ ನೋಡ್ಕೋತಾ ಹೋಗ್ತಾರೆ. ಸೊ ಹಾಗಾಗಿ YouTube ಸಜೆಷನ್ ತಗೋಬೇಕು ಅಂತಂದ್ರೆ ನೀವು ಈ ಸ್ಟೆಪ್ಸ್ ಎಲ್ಲ fallow ಮಾಡ್ಕೊಂಡು ನೀವು 100% ಜೆನ್ಯೂನ್ ಆಗಿ ಒಳ್ಳೆ ಕಂಟೆಂಟ್ ಇರಬೇಕು, ಒಳ್ಳೆ ಪ್ರೆಸೆಂಟೇಶನ್ ಚೆನ್ನಾಗಿರ್ಬೇಕು, ಹಾಗೆ ಟೈಟಲು, ಡಿಸ್ಕ್ರಿಪ್ಷನ್, ಟ್ಯಾಗ್ಸು, ಹ್ಯಾಶ್ಟ್ಯಾಗ್ಸ್ ಎಲ್ಲ ನೀಟಾಗಿ ಹಾಕಿರ್ಬೇಕು. ಅದ್ರ ಜೊತೆಗೆ ನೀವು ಕಂಟಿನ್ಯೂಸ್ ಆಗಿ ನೀವು ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡ್ತಾ ಬಂದ್ರಿ ಅಂತಂದ್ರೆ ಒಂದಲ್ಲ ಒಂದ್ ವಿಡಿಯೋ ನಿಮ್ದು ಸಜೆಷನ್ ತಗೊಳುತ್ತೆ. ಆ ರೀತಿ YouTube ಸಜೆಷನ್ ಮಾಡ್ತು ಅಂತಂದ್ರೆ ಡೆಫಿನೆಟ್ ಆಗಿ ನಿಮ್ಗೆ ಒಂದೇ ನೋಡಿ, ಇದು ಬರೀ ಎಕ್ಸಾಂಪಲ್ ಅಷ್ಟೇ. ನನ್ಗೆ ಒಂದು 140 ಸಮಥಿಂಗ್ Subscribers ಒಂದೇ ವಿಡಿಯೋದಲ್ಲಿ ಬಂದಿದ್ದಾರೆ. ಬಟ್ ನಿಮ್ಗೆ ಇನ್ನೂ ಜಾಸ್ತಿ ಬರ್ಬೋದು. ಇದು ಬರೀ 15,000 ಇದೆ, ಈ ತರದೊಂದು 50,000, ಲಕ್ಷ ಲಕ್ಷ ವ್ಯೂಸ್ ಬಂತು ಅಂತಂದ್ರೆ ಒಂದೇ ವಿಡಿಯೋ ಸಾಕು ನಿಮ್ಗೆ 1000 Subscribers ಕಂಪ್ಲೀಟ್ ಆಗೋದಕ್ಕೆ. ಸೊ ಹಾಗೆ ಕೂಡ ಆಗೋಗ್ಬಿಡುತ್ತೆ, ಯಾರ ಕೈಯಲ್ಲೂ ಹೇಳಕ್ಕಾಗಲ್ಲ ಇದು ಯಾವ ವಿಡಿಯೋ ತಗೊಳುತ್ತೆ ಸಜೆಷನ್ಗೆ ಅಂತ. ಸೊ ಹಾಗಾಗಿ ನೀವು ಎಲ್ಲಾ ವಿಡಿಯೋನು ಆದಷ್ಟು ಎಫರ್ಟ್ ಹಾಕಿ ಒಳ್ಳೆ ರೀತಿಯಿಂದ ಪ್ರೆಸೆಂಟೇಶನ್ ಮಾಡಿ ಎಲ್ಲ ಸ್ಟೆಪ್ಸ್ ನ fallow ಮಾಡ್ಕೊಂಡು ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡಿ. ಇದು ತುಂಬಾನೇ ಇಂಪಾರ್ಟೆಂಟ್. ಇದನ್ನೇ ನೀವು ಮಾಡ್ಬೇಕಾಗಿರೋದು. ಇದು ಬಿಟ್ಟು ಸುಮ್ನೆ ಇವಾಗ ತುಂಬಾ ಯೂಟ್ಯೂಬರ್ಸ್ ಡಿಸ್ಟ್ರಾಕ್ಟ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಇವಾಗ ಎಲ್ಲ ಜಾಸ್ತಿ ಜನ YouTube ಮಾಡೋದ್ರಿಂದ ನೀವು ಆ ಸೆಟ್ಟಿಂಗ್ಸ್ ಆನ್ ಮಾಡ್ಕೊಂಡ್ರೆ ಅಥವಾ ಈ ತರ ಸೆಟ್ಟಿಂಗ್ಸ್ ಆನ್ ಮಾಡ್ಕೊಂಡ್ರೆ ಅಥವಾ ಈ ತರ ಆಪ್ಸ್ ಗಳ ಮೂಲಕ ನೀವು ಮಾಡೋದ್ರಿಂದ ಈ ತರ ತುಂಬಾನೇ ಗಿಮಿಕ್ಸ್ ಇದೆ. ಇದು ಯಾವ್ದು ವರ್ಕ್ ಆಗಲ್ಲ. ಮುಂದೊಂದ್ ದಿನ ಮಾನಿಟೈಸೇಷನ್ ಟೈಮಲ್ಲಿ ಇದೆಲ್ಲವೂ ಕೂಡ ಪ್ರಾಬ್ಲಮ್ ಆಗತ್ತೆ. ಅಥವಾ ನೀವು ದುಡ್ಡು ಕೊಟ್ಬಿಟ್ಟು ಮಾಡಿಸ್ಕೊಳ್ಳೋದು ಯಾವ್ದು ಕೂಡ ವರ್ಕ್ ಆಗಲ್ಲ ಸ್ನೇಹಿತರೆ. ಮುಂದೊಂದ್ ದಿನ ಅದರಿಂದ ಪ್ರಾಬ್ಲಮ್ಸೇ ಜಾಸ್ತಿ. ಸೊ ಯಾಕಂದ್ರೆ ನೀವು ವರ್ಷ ತಿಂಗ್ಳಾನ್ಗಟ್ಲೆ ಈ ತರ ಕೆಲಸ ಮಾಡಿರ್ತೀರಾ, ನಿಮ್ಮ ಪರಿಶ್ರಮದಿಂದ ನೀವು ತಿಂಗ್ಳಾನ್ಗಟ್ಲೆ ಕೆಲಸ ಮಾಡಿ ಕೊನೆಗೆ ಒಂದಿನ ಮಾನಿಟೈಸೇಷನ್ ಟೈಮಲ್ಲಿ ಮಾನಿಟೈಸೇಷನ್ ಆಗ್ಲಿಲ್ಲ, ರಿಜೆಕ್ಷನ್ ಆಯ್ತು, ಈ ತರ ಎಲ್ಲ ಗಿಮಿಕ್ಸ್ ಮಾಡಿರೋದ್ರಿಂದ ಅಂತ ಗೊತ್ತಾದ್ರೆ ನಿಮ್ಗೆ ಅದ್ ಎಷ್ಟು ನೋವಾಗುತ್ತೆ ಅಲ್ವಾ, ನಿಮ್ಮ ಎಷ್ಟು ಪರಿಶ್ರಮ ಹಾಳಾಗುತ್ತೆ ಅಲ್ವಾ. ಸೊ ಹಾಗಾಗಿ ದಯವಿಟ್ಟು ಅದನ್ನೆಲ್ಲ ಏನೋ ಮಾಡಕ್ ಹೋಗ್ಬೇಡಿ. ಜೆನ್ಯೂನ್ ಆಗಿರಿ, ಒಳ್ಳೆ ಕಂಟೆಂಟ್ ಇಟ್ಕೊಂಡು ರೆಗ್ಯುಲರ್ ಆಗಿ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡ್ತಾ ಬನ್ನಿ. ಇದಿಷ್ಟೇ ಸಾಕು ಸ್ನೇಹಿತರೆ. ಇದರಿಂದ ಖಂಡಿತ ನಿಮ್ಗೆ ಜೆನ್ಯೂನ್ ಆಗಿರುವಂತಹ Subscribers ಸಿಗ್ತಾರೆ, ಅವ್ರಷ್ಟೇ ನಮ್ಮ ವಿಡಿಯೋಸ್ಗಳನ್ನ ಕಂಟಿನ್ಯೂಸ್ ಆಗಿ ನೋಡೋದು. ಸೊ ಹಂಗಾಗಿ ಅದನ್ನೆಲ್ಲ ಗಿಮಿಕ್ಸ್ ಅನ್ನೆಲ್ಲ ಸೆಟ್ಟಿಂಗ್ಸು ಗಿಮಿಕ್ಸು ಅದನ್ನೆಲ್ಲ ಯಾವ್ದನ್ನು ಕೂಡ fallow ಮಾಡಕ್ ಹೋಗ್ಬೇಡಿ. ನಂಬಿಕೆ ಇಟ್ಕೊಳ್ಳಿ. YouTube ಅಲ್ಲಿ ಸಡನ್ ಆಗಿ ಸಕ್ಸಸ್ ಆಗೋದಕ್ಕೆ ತುಂಬಾ ಕಷ್ಟ. ಯಾಕಂದ್ರೆ ಯಾರೆಲ್ಲ ಸೆಲೆಬ್ರಿಟೀಸ್ ಯಾರಾದ್ರೂ ಇತ್ತು ಅಂತಂದ್ರೆ ಮೇ ಬಿ ಆಗತ್ತೆ.
ಬಟ್ ನಾವ್ಯಾರು ಸೆಲೆಬ್ರಿಟೀಸ್ ಅಲ್ಲ ಅಲ್ವಾ? ಸೊ ಕಷ್ಟ ಡೆಫಿನೆಟ್ಲಿ ಜನಕ್ಕೆ ನಾವು ರೀಚ್ ಆಗೋದು ಟೈಮ್ ತಗೊಳತ್ತೆ. ಸೊ ಪೇಷನ್ಸ್ ಇಟ್ಕೊಂಡು ವರ್ಕ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿ, ರೆಗ್ಯುಲರ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡಿ. ಇದು ನನ್ನ ಸಜೆಷನ್. ಇನ್ನು ಹೇಳೋದಾದ್ರೆ Youtube ಶಾರ್ಟ್ಸ್ ನ ಮೂಲಕ ಮಾಡ್ಬೋದು. Youtube ಶಾರ್ಟ್ಸ್ ಮಾಡೋದ್ರಿಂದನೂ ಕೂಡ ಬೇಗ Subscribers ಗೇನ್ ಆಗ್ತಾರೆ. ಯಾಕೆ ಅಂತಂದ್ರೆ ಜಾಸ್ತಿ ಜನ ಇವಾಗ ಇಲ್ಲ ಇನ್ಸ್ಟಾಗ್ರಾಮ್ ನೋಡ್ತಾರೆ, ಇಲ್ಲ ಶಾರ್ಟ್ಸ್ ನ ನೋಡ್ತಾರೆ. Because ಕಮ್ಮಿ ಟೈಮ್ ಅಲ್ವಾ, ಸೊ ಬೇಗ ಎಲ್ಲರಿಗೂ ಅದೇನೆ ಸ್ಕ್ರಾಲ್ ಮಾಡೋದಕ್ಕೆ ಈಸಿ ಆಗೋದು. ಸೊ ಹಾಗಾಗಿ ನೀವೇನ್ ಮಾಡಿರ್ತೀರಾ, ಅದನ್ನ ಶಾರ್ಟ್ಸ್ ನ ಮಾಡೋದ್ರ ಮೂಲಕ ಕೂಡ ನೀವು ಜಾಸ್ತಿಯಾಗಿ Subscribers ನ ಗೇನ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಅದೇ ತರ ಬೇರೆ ಸೋಷಿಯಲ್ ಮೀಡಿಯಾಸ್ ಏನಿರುತ್ತೆ, ಈಗ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಅದರಲ್ಲೂ ಕೂಡ ನೀವು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ. ಅದರಿಂದ ಕೂಡ ನಿಮ್ಗೆ ಜನ ಜಾಸ್ತಿ ಸಿಗ್ತಾರೆ Subscribers. ಸೊ ಅದು ಕೂಡ ಮಾಡ್ಕೋಬಹುದು. ಹಾಗೆ ಇನ್ನೊಂದಷ್ಟು ಜನ ಏನ್ ಮಾಡ್ತಾರೆ ಅಂತಂದ್ರೆ, ಇವಾಗ ಏನು ತಪ್ಪು ಅಂತ ಅಲ್ಲ, ಬಟ್ ಟೈಮ್ಸ್ ಅದಷ್ಟು ವರ್ಕ್ ಆಗಲ್ಲ ಅಂತ. ಯಾಕೆ ಅಂದ್ರೆ ಈಗ ನನ್ನ ವಿಡಿಯೋಸ್ಗಳನ್ನ ಕೆಲವರು ಈಗ ನಮ್ ವಿಡಿಯೋಸ್ ನೋಡಿರ್ತಾರೆ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ನೀವು ನಮ್ಗೆ ಸಪೋರ್ಟ್ ಮಾಡಿ. ಅಫ್ಕೋರ್ಸ್ ನಿಜ, ತಪ್ಪೇನು ಅಲ್ಲ, ನಾನು ಕೂಡ ಮಾಡಿದೀನಿ. ಅದೇ ತರ ನಾನು ಕೂಡ ನನಗೂ ಕೂಡ ಸುಮಾರು ಜನ ಮೆಸೇಜ್ ಮಾಡಿರ್ತಾರೆ, ಕಮೆಂಟ್ ಮಾಡಿರ್ತಾರೆ, ನಾನು ಅವ್ರಿಗೆ ಮಾಡಿರ್ತೀನಿ. ಬಟ್ ಟೈಮ್ಸ್ ಏನಾಗುತ್ತೆ ಗೊತ್ತಾ, ಕೆಲವರು, ಎಲ್ರು ಅಂತ ಅಲ್ಲ, ಇವಾಗ ಸಬ್ಸ್ಕ್ರೈಬ್ ಮಾಡಿ ಅಂತ ಕಳ್ಸಿರ್ತಾರೆ, ಓಕೆ ನಾವು ಸಬ್ಸ್ಕ್ರೈಬ್ ಮಾಡಿರ್ತೀವಿ. ಸೊ ಅದಾದ್ಮೇಲೆ ಸ್ವಲ್ಪ ದಿನಗಳು ಅಥವಾ ಸ್ವಲ್ಪ ಗಂಟೆಗಳಾದ ತಕ್ಷಣನೇ ಅವರು ಅನ್ಸಬ್ಸ್ಕ್ರೈಬ್ ಮಾಡ್ಕೋತಾರೆ. ಸೊ ಈ ತರ ಕೂಡ ನನ್ಗೂ ಎಕ್ಸ್ಪೀರಿಯನ್ಸ್ ಆಗಿದೆ. I think ನಿಮ್ಗಳಿಗೂ ಸುಮಾರು ಜನಕ್ಕೆ ಆಗಿರಬಹುದು, ಮುಂದೆ ಆಗ್ಲೂಬಹುದು, ಹೇಳಕ್ಕಾಗಲ್ಲ. ಸೊ ಆ ತರ ಕೆಲವರು ಕೂಡ ಇದ್ದಾರೆ. ಸೊ ಹಾಗಾಗಿ ನೀವು ಈ ತರ ಗಿಮಿಕ್ಸ್ ಗೆಲ್ಲ ಜಾಸ್ತಿ ಏನೋ ಹೋಗದೆ ನೀವು ಜೆನ್ಯೂನ್ ಆಗಿ ವಿಡಿಯೋಸ್ ಗಳನ್ನ ಮಾಡೋದ್ರ ಕಡೆ ಅಷ್ಟೇನೆ ಕಾನ್ಸಂಟ್ರೇಟ್ ಮಾಡಿ. ಒಂದಲ್ಲ ಒಂದ್ ಡೇ ನಿಮ್ ವಿಡಿಯೋ ಸಜೆಷನ್ ತಗೊಳತ್ತೆ. ಒಂದ್ ವಿಡಿಯೋ ಆ ತರ ಸಜೆಷನ್ ತಗೊಂಡ್ರೆ ಸಾಕು, ಬ್ಯಾಕ್ ಟು ಬ್ಯಾಕ್ ಒಂದಲ್ಲ ಎರಡ್ ಮೂರ್ ವಿಡಿಯೋಗಳು ವೈರಲ್ ಆಗೋಗುತ್ತೆ. ಸೊ ಹಾಗಾಗಿ ಇದನ್ನ ನೀವು ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿ ನೀವು ವಿಡಿಯೋಸ್ ಪ್ರೆಸೆಂಟೇಶನ್ ಮಾಡಿ, ಎಲ್ಲ ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಂಡು, ಥಂಬ್ನೇಲ್ ಚೆನ್ನಾಗಿ ಹಾಕಿ ಮಾಡ್ಕೊಂಡು ನೀವು Subscribers ನ ಗೇನ್ ಮಾಡ್ಕೋಬಹುದು. ನಾನು ಕೂಡ ಇದೇ ರೀತಿಯಾಗಿ ನಾನು ಕೂಡ Subscribers ಫೈನಲಿ ನಂದು ಕೂಡ Subscribers ಕಂಪ್ಲೀಟ್ ಆಗಿದ್ದು. ಸೊ ಹಾಗಾಗಿ ಸ್ನೇಹಿತರೆ, ಹೊಸ ಯೂಟ್ಯೂಬರ್ಸ್ ಯಾರ್ಯಾರಿದ್ದೀರಾ, ದಯವಿಟ್ಟು ಬೇರೆ ಕಡೆ ಬೇರೆ ಯಾವುದೇ ತರ ಗಿಮಿಕ್ಸ್ ಗಳನ್ನ ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ದುಡ್ಡು ಕೊಡೋದಾಗಿರ್ಬೋದು ಅಥವಾ ಬೇರೆ ಬೇರೆ ತರ ಇದೆ ಸುಮಾರು ಕಡೆ. ಸೊ ಅದನ್ನೆಲ್ಲ ಏನು ಮಾಡೋದಕ್ ಹೋಗ್ಬೇಡಿ. ಚಾನಲ್ ಮೇಲೆ ಮಾತ್ರನೇ ನಂಬಿ, ಅದ್ರ ಮೇಲೆ ನೀವು ಮಾಡೋ ಕೆಲ್ಸದ ಮೇಲೆ, ನೀವು ಮಾಡೋ ಚಾನಲ್ ಮೇಲೆ ಒಳ್ಳೆ ವಿಡಿಯೋನ ಚೆನ್ನಾಗಿ ಶೂಟ್ ಮಾಡಿ, ಅದಕ್ಕೆ ಒಳ್ಳೆ ಎಡಿಟಿಂಗ್ ಮಾಡಿ, ಅದಾದ್ಮೇಲೆ ಒಳ್ಳೆ ರೀತಿ ಪ್ರೆಸೆಂಟೇಶನ್ ಮಾಡಿ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡಿ. ಒಳ್ಳೆ ಪ್ರಾಸೆಸ್ ಅಲ್ಲಿ, ಕರೆಕ್ಟ್ ಪ್ರಾಸೆಸ್ ಅಲ್ಲಿ. ಅದಕ್ಕೆ ನಾನು ಹೇಳ್ದಲ್ಲ, Title, description, tags, hashtags, I card ಆಗಿರ್ಬೋದು, ಎಂಡ್ ಸ್ಕ್ರೀನ್ ಆಗಿರ್ಬೋದು, ಎಲ್ಲವನ್ನು ಕೂಡ ಹಾಕ್ಬಿಟ್ಟು ಕರೆಕ್ಟ್ ಆಗಿ ನೀವು ಅಪ್ಲೋಡ್ ಮಾಡಿ. ಮತ್ತೆ ಇನ್ನೊಂದೇನಂತಂದ್ರೆ, ಅಪ್ಲೋಡ್ ಏನೋ ಮಾಡ್ತೀರಾ, ಒಂದು ರೆಗ್ಯುಲರ್ ಆಗಿ ಒಂದು ಪರ್ಟಿಕ್ಯುಲರ್ ಟೈಮ್ ಅಲ್ಲಿ ನೀವು ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡಿ. ಯಾಕಂದ್ರೆ ಒಂದಿನ 4 ಗಂಟೆಗೆ ಹಾಕ್ತೀರಾ, ಇನ್ನೊಂದಿನ 2 ಗಂಟೆಗೆ ಹಾಕೋದು, ಇನ್ನೊಂದಿನ 10 ಗಂಟೆಗೆ ಹಾಕೋದು, ಆತರ ಟೈಮ್ ವೇರಿಯೇಷನ್ ಮಾಡಕ್ ಹೋಗ್ಬೇಡಿ. ಒಂದು ರೆಗ್ಯುಲರ್ ಆಗಿ ಟೈಮ್ ಇಟ್ಕೊಂಡು ಆ ಒಂದು ಟೈಮ್ ಅಲ್ಲೇ ಅಪ್ಲೋಡ್ ಮಾಡಿ. ಸಾಮಾನ್ಯವಾಗಿ ಮಾರ್ನಿಂಗ್ ಆಗಿರ್ಬೋದು ಅಥವಾ ಈವ್ನಿಂಗ್ ಆಗಿ, ಶಾರ್ಟ್ಸ್ಗೆಲ್ಲ ಈವ್ನಿಂಗ್ ಟೈಮ್ ಬೆಟರ್ ಅಂತ ಹೇಳ್ತಾರೆ. ಹೌದು, ನಾನು ಕೂಡ ಈವ್ನಿಂಗ್ ಟೈಮ್ ಹಾಕಿದಾಗ ವ್ಯೂಸ್ ಚೆನ್ನಾಗಿ ಬಂದಿದೆ ಶಾರ್ಟ್ಸ್ ಅಲ್ಲಿ. ಸೊ ಹಾಗಾಗಿ ಶಾರ್ಟ್ಸ್ ಹಾಕ್ತೀರಾ ಅಂತಂದ್ರೆ ಈವ್ನಿಂಗ್ ಹಾಕಿ, ಲಾಂಗ್ ವಿಡಿಯೋಸ್ ಹಾಕ್ತೀರಾ ಅಂತಂದ್ರೆ ಆದಷ್ಟು ಮಾರ್ನಿಂಗ್ಗೆ ಹಾಕಿ, 10 to 12 ಒಳಗಡೆ ಹಾಕಿದ್ರೆ ಒಳ್ಳೇದು. ನಾನ್ ಸಾಮಾನ್ಯ 10 o'clock, 10:30, 11 ಒಳಗಡೆನೆ ಹಾಕೋದು. ಸೊ ನೋಡಿ, ನಿಮ್ಗೆ ಯಾವ ಟೈಮ್ ಅಡ್ಜಸ್ಟ್ ಆಗುತ್ತೆ ಆ ಟೈಮ್ ನೋಡ್ಕೊಂಡು ಒಟ್ಟಲ್ಲಿ ರೆಗ್ಯುಲರ್ ಆಗಿ ಒಂದೇ ಟೈಮಲ್ಲಿ ಅಪ್ಲೋಡ್ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ನೈಟ್ ಟೈಮ್ ಮಾಡೋದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೇನ್ ಆಗಿ ಇದೆಲ್ಲ ಹೇಳ್ದಂಗೆ ತಮ್ನೇಲ್ ಚೆನ್ನಾಗಿ ಹಾಕಿ, ಪ್ರೆಸೆಂಟೇಶನ್ ಚೆನ್ನಾಗಿ ಮಾಡಿ, ಟ್ಯಾಗ್ಸು, ಡಿಸ್ಕ್ರಿಪ್ಷನ್ಸು ಎಲ್ಲವನ್ನ ಕೂಡ ಹಾಕೊಂಡು ರೆಗ್ಯುಲರ್ ಆಗಿ ವಿಡಿಯೋಸ್ ಅನ್ನ ಅಪ್ಲೋಡ್ ಮಾಡಿ. ಸೊ ಖಂಡಿತ ನಿಮ್ಗೂ ಕೂಡ ಚಾನಲ್ ಅಲ್ಲಿ ಬೇಗನೆ Subscribers ಗೇನ್ ಆಗ್ತಾರೆ, ನಿಮ್ ಚಾನಲ್ ಕೂಡ ಬೇಗನೆ ಗ್ರೋ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. I hope ನಿಮ್ಗೆ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದೆ ಅಂತ ಅನ್ಕೊಂಡು ಈ ವಿಡಿಯೋನ ಇವತ್ತು ಎಂಡ್ ಮಾಡ್ತಾ ಇದ್ದೀನಿ. ವಿತ್ ಪ್ರೂಫ್ ನಾನೇ ನಿಮಗೆ ತೋರಿಸಿದ್ದೀನಿ. ಸೊ ಹಾಗಾಗಿ ಬೇರೆ ಯಾವುದೇ ತರ ಗಿಮಿಕ್ಸ್ಗೆ, ಸೆಟ್ಟಿಂಗ್ಸ್ಗೆ, ಆಪ್ಸ್ಗಳಿಗೆ ಅಥವಾ ಪ್ರಮೋಷನ್ಸ್ಗೆ ನೀವು ಯಾವುದಕ್ಕೂ ಕೂಡ ಹೋಗಕ್ ಹೋಗ್ಬೇಡಿ. ನಿಮ್ಮ ಒಂದು ಜೆನ್ಯೂನ್ ಆಗಿ ನೀವು ಪ್ರಯತ್ನದಿಂದ ನೀವು ವಿಡಿಯೋಸ್ ಅನ್ನ ಮಾಡಿ ಅಪ್ಲೋಡ್ ಮಾಡಿ, ನೀವು ಕೆಲ್ಸದ ಕಡೆ ನೀವು ಗಮನ ಕೊಡಿ ಅಂತ ಹೇಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ಈ ನನ್ನ ವಿಡಿಯೋ. ಹಾಗಾಗಿ ನೀವು ಕೂಡ ನನ್ನ ವಿಡಿಯೋಸ್ಗಳನ್ನ ನೋಡಿ, ನನ್ನ ಈ ಒಂದು ಸಜೆಷನ್ಸ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆ ಕೂಡ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರ ಅಂತಂದ್ರೆ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ಹೆಲ್ದಿ ಟಿಪ್ಸ್ ಅಂಡ್ ರೆಸಿಪೀಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.